ನಾವು ಬರಗಾಲಕ್ಕೆ ಏನಾದ್ರ ಹದಿನೆಂಟು ಸಾವಿರ ಕೇಳಿದೀವಿ, ಇವ್ರು ಕೊಟ್ಟಿಲ್ಲ. ನಾವು ಒಂದು ಮಾತು ಕೇಳ್ತೀನಿ ನಿಮ್ಗೆ, ನಾವು ಹಿಂದೆ ಸರ್ಕಾರದಲ್ಲೆಲ್ಲ ಇದ್ದೋರಿದ್ದೀವಿ. ಯಾವಾಗೂ ವರ್ಷ ವರ್ಷಕ್ಕೆ ಬರಗಾಲ ಬರಲಿ, ಅತಿವೃಷ್ಟಿ ಅನಾವೃಷ್ಟಿ ಆಗಲಿ, ನಮ್ಮದೇ ಆದಂಥ ಒಂದು ಸರ್ವೆ ಮಾಡಿ ನಾವು ಅಷ್ಟು ದುಡ್ಡು ಬೇಕು ಅಂತೇಳಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೇಳ್ತೀವಿ. ಅವ್ರಿಗೊಂದು ತನಿಖಾ ತಂಡ ಬಂದು ಅದು ಸರ್ವೆ ಮಾಡಿ ಅವ್ರ ಹಿಸಾಬ್ನಿಂದ ಅವ್ರು ಕೊಟ್ಟಿದ್ದು ಇತಿಹಾಸ ಇದೆ ನಮ್ಮ ಕರ್ನಾಟಕದಾಗಲಿ ಇಡೀ ದೇಶದಲ್ಲಾಗಲಿ. ಇವ್ರಿಗೆ ಬೇರೆ ಕೆಲಸ ಇಲ್ವೇ ಇಲ್ಲ. ಎರಡು ಬಾರಿ ವಿಧಾನಸೌಧ ಒಳಗಡೆ ನಿನ್ನೇನೋ ಹೋಗಿ ಪ್ರತಿಭಟನೆ ಮಾಡ್ತಾರ ಬರಗಾಲ ಬೇಕು ಅಂತೇಳಿ. ಒಂದ್ ಮಾತು ಕೇಳಕ್ ಬಯಸ್ತೀನಿ, ನೂರ ಮೂವತ್ತೈದು ಶಾಸಕರಿಗೆ ನಿಮಗ ಆಯ್ಕೆ ಮಾಡಿ ಕೊಟ್ಟು ಸುಭದ್ರ ಸರ್ಕಾರ ನೀವು ನಡೆಸಂತೇಳಿ ಕೊಟ್ಟಿನ ಬಾದು ನಿಮಗೇನ್ ನಮ್ ನಮ್ ಬೀದರ್ ಭಾಷೆದಲ್ಲಿ ಅಂತಾರೆ, ನಿಮಗೇನ್ ಧಾಡಿ ಬಡ್ದಿದೆ ರೊಕ್ಕ ಕೊಡ್ಲಾಕ್ ರೈತರಿಗೆ? ದಿವಾಳಿ ಎದ್ದೋಗಿದೆಯಾ ಹೇಳಿ? ಯಾಕೆ ಹಿಂದೆ ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು. ಮೊದಲನೇ ಬಾರಿ ಆದಾಗ ಯಡಿಯೂರಪ್ಪರೇ ಉಪಮುಖ್ಯಮಂತ್ರಿ ಇದ್ರು. ಅವತ್ತೇನು ರೈತರು ನಮ್ಗೆ ಸಾಲ ಮನ್ನಾ ಮಾಡ್ರಿ ಅಂತ ಕೇಳಿರ್ಲಿಲ್ಲ. ಆದ್ರೂ ಅವತ್ತು ನಾನು ಕೃಷಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಅವತ್ತ ರೈತರು ಸಂಕಷ್ಟದಲ್ಲಿದ್ದಾರ ಅಂತೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ, ಆಮೇಲೆ ಎರಡೂವರೆ ಸಾವಿರ ಕೋಟಿ ಅವತ್ತು ಮನ್ನಾ ಮಾಡಿದೆವು. ಎರಡನೇ ಬಾರಿಗೆ ಎರಡು ಸಾವಿರ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ನಾನು ಕೋಆಪರೇಟಿವ್ ಮಿನಿಸ್ಟರ್. ಒಂದು ಲಕ್ಷ ಕೋಆಪರೇಟಿವ್ ಬ್ಯಾಂಕ್, ಎರಡು ಲಕ್ಷ ನ್ಯಾಷನಲೈಸ್ ಬ್ಯಾಂಕ್. ಹದಿನಾಲ್ಕು ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ನಾವು ಮನ್ನಾ ಮಾಡಿದೆವು. ನಾವೇನಾದ್ರು ಕೇಂದ್ರ ಸರ್ಕಾರನ ತಗೊಂಡ್ ಬಂದಿದ್ದೇವಾ? ಅವತ್ತು ಯಡಿಯೂರಪ್ಪ ಅವ್ರು ಮಾಡಿದಾಗ ಏನು ಕೇಂದ್ರ ಸರ್ಕಾರನೇ ತಗೊಂಡ್ ಬಂದಿದ್ದೇವಾ? ಮತ್ ನೀವ್ಯಾಕೆ ರೈತರ ಸಂಕಷ್ಟಗಳಿಗೆ ಧಾವಿಸಿ ಇಷ್ಟು ಬರಗಾಲ ಆಗಿ ಇಷ್ಟೊಂದು ರೈತರು ತೊಂದರೆಯಿಂದ ಇದ್ದಾಗ ತಮ್ಮ ಬಕ್ಕಸ್ನಿಂದ ಯಾಕೆ ದುಡ್ಡು ಕೊಡಲ್ಲ ಹೊಂಟಿರಿ? ಇವತ್ತು ಕೇಂದ್ರ ಸರ್ಕಾರ ಇವ್ರಿಗೆ ಲೆಕ್ಕಾಚಾರ ಪ್ರಕಾರ ಏನ್ ಮೂರ್ ಸಾವಿರ ನಾನ್ನೂರು ಕೋಟಿ ಚಿಲ್ಲರೆ ಏನು ಕೊಟ್ಟಿದಾರ, ಸಂತೋಷ. ಅದು ಕೊಟ್ಟಿನ ಬಾಜು ನಿನ್ನೆ ಹೋಗಿ ಪ್ರತಿಭಟನೆ ಮಾಡ್ತಾರೆ. ಅಂದ್ರೆ ಇವ್ರಿಗೆ ಇವ್ರ ಆರ್ಥಿಕ ಸ್ಥಿತಿ ಭಾಳ ಕೆಟ್ಟೋಗಿದೆ. ಇವ್ರು ಕೂಡ ಐವತ್ತೈದು ಸಾವಿರ ಕೋಟಿಯಲ್ಲಿ ಹೋದ ವರ್ಷ ಒಂದು ಲಕ್ಷ ಒಂಬತ್ತು ಸಾವಿರ ಕೋಟಿ ಇವ್ರು ಸಾಲ ಮಾಡಿದ್ದಾರೆ. ಇವೆಲ್ಲ ನಾವು ನೋಡಿದ್ರೆ ಇವತ್ತ ಕಾಂಗ್ರೆಸ್ ಸರ್ಕಾರ ಬಹಳ ಒಂದು ಪರಿಸ್ಥಿತಿಯಲ್ಲಿದೆ. ನಾನು ಹೇಳ್ದಲ್ಲ, ಆರ್ಥಿಕತೆ ನೋಡಿ, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಪ್ರಧಾನಮಂತ್ರಿಗಳು ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ.